ಉತ್ತರ ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿಗೆ ಚಿಕ್ಕೋಡಿ ಪ್ರತ್ಯೇಕ ಜಿಲ್ಲೆಗೆ ಆಗ್ರಹಿಸಿ ಅಧಿವೇಶನದಲ್ಲಿ ಧ್ವನಿ ಎತ್ತಿದ ಶಾಸಕಿ ಶಶಿಕಲಾ ಜೊಲ್ಲೆ. ದಿವಂಗತ ಬಿಆರ್ ಸಂಗಪ್ಪಗೌಡ ಅವರ ಕನಸು ನನಸಾಗಿಸಲು ನಾನು ಬದ್ಧ. ಅಧಿವೇಶನದಲ್ಲಿ ಚಿಕ್ಕೋಡಿ ಜಿಲ್ಲೆಯ ವಿಷಯ ಮಂಡಿಸಿದ ಶಾಸಕಿ ಶಶಿಕಲಾ ಜೊಲ್ಲೆ. ಚಿಕ್ಕೋಡಿ ಜಿಲ್ಲೆ ರಚನೆ ಬೇಡಿಕೆ ನ್ಯಾಯಯುತ: ಕೃಷ್ಣ ಬೈರೇಗೌಡ. ದಿವಂಗತ ಸಂಗಪ್ಪಗೌಡ ಅವರ ಕನಸು ನನಸಾಗಿಸಲು ನಾನು ಕೂಡ ಬದ್ಧ: ಶಶಿಕಲಾ ಜೊಲ್ಲೆ. ಬೆಳಗಾವಿ ಜಿಲ್ಲೆಯನ್ನ ವಿಭಜಿಸಿ ಚಿಕ್ಕೋಡಿ ಜಿಲ್ಲೆಯನ್ನ ಪ್ರತ್ಯೇಕ ಜಿಲ್ಲೆಯನ್ನಾಗಿ ರಚಿಸಬೇಕು ಎನ್ನುವ ಬೇಡಿಕೆ ನ್ಯಾಯಯುತವಾಗಿದ್ದು, ಸೂಕ್ತ ಸಂದರ್ಭದಲ್ಲಿ ಸರ್ಕಾರ ಈ ಬಗ್ಗೆ ನಿರ್ಣಯ ಕೈಗೊಳ್ಳಲಿದೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಹೇಳಿದ್ದಾರೆ. ಬೆಳಗಾವಿಯ ಸುವರ್ಣಸೌಧದಲ್ಲಿ ನಡೀತಾ ಇರುವ ಚಳಿಗಾಲ ಅಧಿವೇಶನದ ನಿಪ್ಪಾಣಿ ಶಾಸಕಿ ಹಾಗೂ ಮಾಜಿ ಸಚಿವೆ ಅವರು ಚಿಕ್ಕೋಡಿ ಜಿಲ್ಲಾ ಘೋಷಣೆ ಬಗ್ಗೆ ಪ್ರಶ್ನೋತ್ತರ ಕಲಾಪದ ವೇಳೆಯಲ್ಲಿ ಕೇಳಿದ ಚುಕ್ಕೆ ಗುರುತಿನ ಪ್ರಶ್ನೆಗೆ ಅವರು ಉತ್ತರ ಕೊಟ್ಟಿದ್ದಾರೆ. ಬಳಿಕ ಶಾಸಕಿ ಶಶಿಕಲಾ ಜೊಲ್ಲೆ ಮಾತನಾಡಿ, ರಾಜ್ಯದಲ್ಲಿಯೇ ಬೆಳಗಾವಿ ಜಿಲ್ಲೆಯು ಭೌಗೋಳಿಕವಾಗಿ ಅತಿ ದೊಡ್ಡ ಜಿಲ್ಲೆಯಾಗಿದೆ. ಜಿಲ್ಲೆಯು 55 ಲಕ್ಷ ಜನಸಂಖ್ಯೆ ಹೊಂದಿದ್ದು, 18 ವಿಧಾನಸಭಾ ಕ್ಷೇತ್ರಗಳು, 15 ತಾಲೂಕುಗಳನ್ನು ಹೊಂದಿದೆ. ಅಲ್ಲದೆ ಎರಡಕ್ಕಿಂತ ಹೆಚ್ಚು ಲೋಕಸಭಾ ಕ್ಷೇತ್ರವನ್ನ ಕೂಡ ಒಳಗೊಂಡಿದೆ. ಅಭಿವೃದ್ಧಿಯ ದೃಷ್ಟಿಯಿಂದ ಹಾಗೂ ಸಾರ್ವಜನಿಕರ ಹಿತಾಸಕ್ತಿಯನ್ನ ಗಮನದಲ್ಲಿ ಇಟ್ಟುಕೊಂಡು ಬೆಳಗಾವಿ ಜಿಲ್ಲೆಯನ್ನ ವಿಭಜಿಸಿ ಚಿಕ್ಕೋಡಿ ನೂತನ ಜಿಲ್ಲೆಯನ್ನಾಗಿ ರಚಿಸಬೇಕು ಅಂತ ಮನವಿ ಮಾಡಿದರು. ಕಂದಾಯ ಸಚಿವ ಕೃಷ್ಣ ಬೈರೇಗೌಡರು ಅವರು ಪ್ರತಿಕ್ರಿಯೆ ನೀಡಿ, ನೂತನ ಜಿಲ್ಲೆಯನ್ನ ರಚಿಸಬೇಕಾದ್ರೆ ಭೌಗೋಳಿಕ ಮತ್ತು ಆಡಳಿತಾತ್ಮಕ ಅಗತ್ಯಗಳ ಜೊತೆಗೆ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಕೂಡ ಅವಲಂಬಿಸಿರುತ್ತೆ. ಸಂಪನ್ಮೂಲಗಳ ಕ್ರೋಢೀಕರಣ ಮತ್ತು ಹಣಕಾಸಿನ ಇತಿಮಿತಿಗಳನ್ನು ಒಳಗೊಂಡಿರುತ್ತೆ. ಹೊಸದಾಗಿ ಜಿಲ್ಲೆಗಳನ್ನು ರಚಿಸಲು ನಿರ್ದಿಷ್ಟ ಮಾನದಂಡ ರೂಪಿಸಿರುವುದಿಲ್ಲ. ಯಾವುದೇ ಒಂದು ಪ್ರದೇಶ, ತಾಲೂಕನ್ನ ಜಿಲ್ಲೆಯನ್ನಾಗಿ ರಚಿಸುವ ಸಂದರ್ಭದಲ್ಲಿ ಅಲ್ಲಿನ ಭೌಗೋಳಿಕ ಹಿನ್ನೆಲೆ, ಜನಸಂಖ್ಯೆ, ಹಿಂದುಳಿದಿರುವಿಕೆ, ಹೊಸ ಜಿಲ್ಲೆಯ ರಚನೆಯಿಂದಾಗುವ ಅನುಕೂಲ, ಸಾರ್ವಜನಿಕ ಆಶೋತ್ತರಗಳಿಗೆ ಸ್ಪಂದನೆ, ತಾಲೂಕು ಕೇಂದ್ರ ಮತ್ತು ಜಿಲ್ಲಾ ಕೇಂದ್ರಕ್ಕಿರುವ ದೂರ ಸೇರಿದಂತೆ ಸಾರ್ವಜನಿಕ ಹಿತಾಸಕ್ತಿ ಮತ್ತು ಆಡಳಿತಾತ್ಮಕ ಅಂಶವನ್ನ ಪರಾಮರ್ಶಿಸಲಾಗುತ್ತೆ ಎಂದಿದ್ದಾರೆ. ಬೆಳಗಾವಿ ಜಿಲ್ಲೆಯನ್ನ ವಿಭಜಿಸಬೇಕು ಎನ್ನುವುದು ಬಹಳಷ್ಟು ವರ್ಷಗಳ ಬೇಡಿಕೆಯಾಗಿದೆ ಹಾಗೂ ಬೇಡಿಕೆಯು ನ್ಯಾಯಯುತವೂ ಆಗಿದೆ. ಭೌಗೋಳಿಕವಾಗಿ ದೊಡ್ಡ ವಿಸ್ತೀರ್ಣವನ್ನ ಹೊಂದಿದೆ. ನೂತನ ಜಿಲ್ಲೆ ರಚನೆ ವಿಷಯವು ತಕ್ಷಣ ನಿರ್ಧಾರ ಆಗುವಂತದ್ದಲ್ಲ. ಸಂಪುಟ ಸಭೆಯಲ್ಲಿ ಮಂಡಿಸಿ ಚರ್ಚೆ ಮಾಡಿ ತೀರ್ಮಾನ ತೆಗೆದುಕೊಳ್ಳಬೇಕಾಗುತ್ತೆ. ಮುಖ್ಯವಾಗಿ ಮುಂದಿನ ಜನಗಣತಿ ಪ್ರಕ್ರಿಯೆ ಆಗೋ ತನಕ ದೇಶದ ಯಾವುದೇ ಕಂದಾಯ ಘಟಕವನ್ನ ಬದಲಾವಣೆ ಮಾಡುವಂತಿಲ್ಲ ಎಂಬುದಾಗಿ ಈಗಾಗಲೇ ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಸೂಚನೆ ಕೊಟ್ಟಿದೆ. ಹೀಗಾಗಿ ಸರ್ಕಾರ ಸೂಕ್ತ ಸಂದರ್ಭದಲ್ಲಿ ಈ ಕುರಿತು ನಿರ್ಣಯ ಕೈಗೊಳ್ಳಲಿದೆ ಎಂದಿದ್ದಾರೆ.
ಸಂಗಪ್ಪಗೋಳ ಅಂತ ಹೇಳಿ ಒಬ್ಬರು ಹಿರಿಯರು, ಅವರು ಕೂಡ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷರಾಗಿದ್ದರು. ಇವತ್ತು ಅವ್ರು ನಮ್ಮ ಜೊತೆಗೆ ಇಲ್ಲ ಅಧ್ಯಕ್ಷರೇ. ಈ ಜಿಲ್ಲೆ ಆಗ್ತದೆ ಅಂತಕ್ಕಂಥ ಕನಸಿನ ಜೊತೆಗೆ ಅವ್ರು ಇವತ್ತು ನಮ್ಮಲ್ಲಿ ಇಲ್ಲ. ಆದರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಇದು ಜಿಲ್ಲೆ ಆಗೋದಕ್ಕೆ ಒಂದು ಒಳ್ಳೆ ವಾತಾವರಣ ಇರ್ತಕ್ಕಂಥ ಚಿಕ್ಕೋಡಿ ಭಾಗ ಆಗಿದೆ ಅಧ್ಯಕ್ಷರೇ. ಇಲ್ಲಿ PWD ಇರ್ಬೋದು, ಜಿಲ್ಲಾ ಕೋರ್ಟ್ ಇರ್ಬೋದು ಮತ್ತು DDPI office, DDPU office, Karnataka ನೀರಾವರಿ ನಿಗಮ, ಪಂಚಾಯತ್ ರಾಜ್ಯ, ಜಿಲ್ಲೆಗೆ ಯಾವ ಇಲಾಖೆಗಳು ಬೇಕು, ಆ ಇಲಾಖೆಗಳಲ್ಲಿ ಸಾಕಷ್ಟು ಇಲಾಖೆಗಳು ಈಗಾಗಲೇ ಅಲ್ಲಿ ಕೆಲಸ ಕಾರ್ಯವನ್ನ ಮಾಡ್ತಾ ಇದ್ದಾರೆ ಅಧ್ಯಕ್ಷ. ಹಾಗಾಗಿ ಇವತ್ತು ನನ್ನ ಒಂದು ಕಳಕಳಿ ವಿನಂತಿ, 2 ತಾಲೂಕುಗಳು ಇರ್ತಕ್ಕಂಥಲ್ಲಿ 4 ತಾಲೂಕುಗಳು ಇರ್ತಕ್ಕಂಥ ಅನೇಕ ಜಿಲ್ಲೆಗಳು, ಇವತ್ತು ಕೊಡಗು ಜಿಲ್ಲೆ ನೋಡ್ತಾ ಇದ್ದೀವಿ, ರಾಮನಗರ ನೋಡ್ತಾ ಇದ್ದೀವಿ. ಹಾಗಾಗಿ ಉತ್ತರ ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಚಿಕ್ಕೋಡಿ ಜಿಲ್ಲೆಯಾಗಿ ಘೋಷಣೆ ಆಗಲೇಬೇಕು ಅಧ್ಯಕ್ಷರೇ.
ಅಲ್ಲ, ಆಯ್ತು. ಓಕೆ.
ಹಾಗಾಗಿ ಇವತ್ತು ತಮ್ಮ ಮೂಲಕ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಜಿಯವರಲ್ಲಿ ಮತ್ತು ಕಂದಾಯ ಸಚಿವರಲ್ಲಿ ನಾನು ವಿನಂತಿ ಮಾಡ್ಕೋತಾ ಇದ್ದೇನೆ, ಈ ಒಂದು ಕಾರ್ಯ ನಿಮ್ಮ ಅವಧಿಯಲ್ಲಿ ಆಗಲಿ ಮತ್ತೆ ಈ ಭಾಗದ ಅಭಿವೃದ್ಧಿಯಲ್ಲಿ ತಮ್ಮ ಒಂದು ಈ ಒಂದು ನಿರ್ಣಯ ಇರಲಿ ಅಂತ ಹೇಳಿ ತಮ್ಮ ಮೂಲಕ ಕೇಳ್ಕೊತಾ ಇದ್ದೇನೆ ಅಧ್ಯಕ್ಷ.
ಮಾನ್ಯ ಅಧ್ಯಕ್ಷರೇ, ಬೆಳಗಾವಿಯಲ್ಲಿ ಮತ್ತೊಂದು ಜಿಲ್ಲೆ ಆಗಬೇಕು ಅನ್ನೋದು ಇವತ್ತಲ್ಲ, ಬಹುಶಃ 30-40 ವರ್ಷಗಳಿಂದ ಇರುವ ಸಾರ್ವಜನಿಕ ವಲಯದಲ್ಲಿ ಇರುವಂಥ ವಿಷಯ. ಆಮೇಲೆ ಪ್ರಸ್ತಾವನೆ, ಅಧಿಕೃತ ಪ್ರಸ್ತಾವನೆ ಇಲ್ಲ ಅಂತ ಹೇಳಿದ್ದೇವೆ, ಆದರೆ ಜಿಲ್ಲಾ ಬೇಡಿಕೆ ಇದೆ ಅನ್ನೋದನ್ನು ಕೂಡ ನಾನು ಉತ್ತರದಲ್ಲಿ ಹೇಳಿದ್ದೇನೆ. ಮತ್ತು ಅವರು ಹೇಳಿದ ಅಂಶಗಳಲ್ಲಿ ಸಾಕಷ್ಟು ವಸ್ತುಸ್ಥಿತಿಯಿಂದ ಕೂಡಿದೆ. ಇದು ಬಹಳ ದೊಡ್ಡದಾಗಿದೆ, ಭೌಗೋಳಿಕವಾಗಿ, ಜನಸಂಖ್ಯೆ ಹಾಗೂ ಸಮಸ್ಯೆಗಳು ಎಲ್ಲ ದೃಷ್ಟಿಯಿಂದನೂ ಇದೆ. ಬಹುಶಃ ಅದು ಆಗಬೇಕು ಅನ್ನೋದು ಬಹಳ ಸೂಕ್ತವಾಗಿ ಇದೆ. ಆದರೆ ತಕ್ಷಣಕ್ಕೆ ನಾನೀಗ ಏನು ಹೇಳಲಿಕ್ಕಾಗೋದಿಲ್ಲ, ಎರಡು ಕಾರಣದಿಂದ. ಒಂದು, ಇದು ಇಡೀ ಸಂಪುಟ ಸೇರಿ ತೆಗೆದುಕೊಳ್ಳಬೇಕಾಗಿರ್ತಕ್ಕಂಥ ತೀರ್ಮಾನ ಆಗಿರುತ್ತೆ, ಹಾಗಾಗಿ ಅಲ್ಲಿ ಕೂಡ ಚರ್ಚೆ ಮಾಡ್ತೇವೆ. ಎರಡನೇದು ಕೂಡ ಸಂಪುಟ ನಾವು ಈಗ ಚರ್ಚೆ ಮಾಡಿದರೂ ಈಗ ನಾವೇನು ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ಅವಕಾಶ ಸದ್ಯಕ್ಕೆ ಇಲ್ಲ. ಯಾಕೆ ಅಂದರೆ ಕೇಂದ್ರ ಸರ್ಕಾರದವರು ಒಂದು ಸೂಚನೆ ಹೊರಡಿಸಿದ್ದಾರೆ. ಇದರ ಪ್ರಕಾರವಾಗಿ ಯಾವುದೇ ರೆವೆನ್ಯೂ ಬೌಂಡ್ರೀಸನ್ನು ಸದ್ಯಕ್ಕೆ ಆಲ್ಟ್ರ್ ಮಾಡುವಾಗಿಲ್ಲ ಸೆನ್ಸಸ್ ಮುಗಿಯುವವರೆಗೆ ಅಂತ ಒಂದು ಸೆಂಟ್ರಲ್ ಗೌರ್ಮೆಂಟ್ದು ಡೈರೆಕ್ಷನ್ ಕೂಡ ಬಂದಿದೆ. ಸೊ ಇದರ ಹಿನ್ನೆಲೆಯಲ್ಲೂ ಕೂಡ ಸದ್ಯಕ್ಕೆ ನಾವು ಯಾವುದೂ ಕೂಡ ರೆವಿನ್ಯೂ ಬೌಂಡ್ರೀಸನ್ನು ಕ್ರಿಯೇಟ್ ಮಾಡೋಕ್ಕಾಗಲ್ಲ, ಮ್ಯೂಟೇಷನ್ ಮಾಡ್ಲಿಕ್ಕೆ ಆಗೋದಿಲ್ಲ ಸದ್ಯದ ಪರಿಸ್ಥಿತಿ. ಸೆನ್ಸಸ್ ಮುಗಿದ ನಂತರ ಮಾಡ್ಬೋದು. ಆದರೆ ತಾವು ಸರಿಯಾಗಿ ಹೇಳಿದ್ದೀರಾ, ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಇದ್ರ ಬಗ್ಗೆ ವಿಚಾರ ಮಾಡಬೇಕು ಅನ್ನೋದನ್ನು ಖಂಡಿತವಾಗಿ ಸರಿಯಾದ ಸಂದರ್ಭದಲ್ಲಿ ನಾವು ಅದನ್ನು ಖಂಡಿತ ವಿಚಾರ ಮಾಡ್ತೇವೆ ಅಧ್ಯಕ್ಷ.
ಓಕೆ. ಡಾಕ್ಟರ್ ಅಶ್ವಥ್ ನಾರಾಯಣ್.
ಸನ್ಮಾನ್ಯ
ಜೊಲ್ಲೆ.
ಸನ್ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಪ್ರಶ್ನೆ 1365 ಕಂದಾಯ ಸಚಿವರಲ್ಲಿ ಕೇಳಿ.
ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತರಿಗೆ ಉತ್ತರ ಒದಗಿಸಿಕೊಟ್ಟಿದ್ದೇವೆ.
ಸನ್ಮಾನ್ಯ ಅಧ್ಯಕ್ಷರೇ ಉತ್ತರವನ್ನು ಒದಗಿಸಿದ್ದಾರೆ. ನಾನು ಬೆಂಗಳೂರು ನಂತರ ಒಂದು ದೊಡ್ಡ ಜಿಲ್ಲೆ ನಮ್ಮ ಬೆಳಗಾವಿ ಜಿಲ್ಲೆ. ಇವತ್ತು ಬೆಳಗ್ಗೆಯಿಂದ ಉತ್ತರ ಕರ್ನಾಟಕದ ಅಭಿವೃದ್ಧಿ ಕುರಿತಾಗಿ ಚರ್ಚೆ ನಡೀತಾ ಇದೆ.
ಏನಾಗಬೇಕೇನು?
ಆದರೆ ಈ ಬೆಳಗಾವಿ ಜಿಲ್ಲೆ ದೊಡ್ಡದಿರೋದ್ರಿಂದ ಇಲ್ಲಿ ಚಿಕ್ಕೋಡಿ ಕೂಡ ಜಿಲ್ಲೆ ಆಗಬೇಕು ಅನ್ನುವಂಥ ಒಂದು ಪ್ರಸ್ತಾವನೆ ಸರ್ಕಾರದ ಗಮನಕ್ಕೆ ಬಂದಿದೆ ಅಂದಾಗ ಅಲ್ಲಿ ಸರ್ಕಾರದ ಹಂತದಲ್ಲಿ ಯಾವುದೂ ಪರಿಶೀಲನೆ ಇಲ್ಲ ಅಂತ ಉತ್ತರ ಕೊಟ್ಟಿದ್ದಾರೆ ಅಧ್ಯಕ್ಷ. ಅದರ ನಂತರ ಬೆಳಗಾವಿ ಜಿಲ್ಲೆಯನ್ನು ವಿಭಜಿಸಲು ಸರ್ಕಾರ ಕೈಗೊಂಡಂಥ ಕ್ರಮ ಏನು ಮತ್ತು ಕೇಂದ್ರ ಇದು ಘೋಷಣೆ ಮಾಡೋದಕ್ಕೆ ಯಾವಾಗ ಮಾಡ್ತೀರಿ ಅಂದಾಗ ಇದರಲ್ಲಿ ಈ ಚಿಕ್ಕೋಡಿ ತಾಲೂಕನ್ನು ನೂತನ ಜಿಲ್ಲಾ ಕೇಂದ್ರವನ್ನಾಗಿ ರಚಿಸುವ ಸಂಬಂಧ ಕೋರಿಕೆಗಳು ಸ್ವೀಕೃತವಾಗಿವೆ ಅಂತ ಹೇಳಿ ಉತ್ತರ ಇದೆ ಅಧ್ಯಕ್ಷ. ಮತ್ತು ಇದರ ಒಂದು ರಿಪೋರ್ಟನ್ನು ಪ್ರಾದೇಶಿಕ ಆಯುಕ್ತರು ಬೆಳಗಾವಿಯವರಿಗೆ 16/7/2022ರಂದು ಪತ್ರ ಬರೆದು ಅದು ರಿಪೋರ್ಟ್ ಕೇಳಿದ್ದಾರೆ ಅಧ್ಯಕ್ಷ. ಆದರೆ ಇವತ್ತು 24 ಬಂದರೂ ಕೂಡ ಅದರಲ್ಲಿ ಯಾವುದೇ ಒಂದು ಪ್ರಗತಿ ಇಲ್ಲ. ನಾನು ಕೇಳ್ಕೊಳ್ಳೋದಿಷ್ಟೇ ಅಧ್ಯಕ್ಷರೇ, ಇದು ದೊಡ್ಡ ಜಿಲ್ಲೆ ಆಗಿದೆ, ಅಭಿವೃದ್ಧಿಯಲ್ಲೂ ಕೂಡ ಇದು ಹಿಂದೆ ಬೀಳೋದ್ರಿಂದ ಬೆಳಗಾವಿ ಜಿಲ್ಲೆ ಜನಸಂಖ್ಯೆಯನ್ನು ನೋಡಿದಾಗ 55 ಲಕ್ಷ ಜನಸಂಖ್ಯೆ ಇದೆ ಅಧ್ಯಕ್ಷರೇ. 18 ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಸುಮಾರು 2.5 ನಮ್ಮ MP ಕ್ಷೇತ್ರ ಇದೆ. ಚಿಕ್ಕೋಡಿ, ಬೆಳಗಾವಿ ಮತ್ತು ಖಾನಾಪುರ್ನ ಅರ್ಧ ಭಾಗ ಕಾರವಾರಕ್ಕೆ ಬರುತ್ತೆ ಅಧ್ಯಕ್ಷ. ಮತ್ತು 15 ತಾಲೂಕಾ ಕೇಂದ್ರಗಳನ್ನು ಹೊಂದಿರತಕ್ಕಂಥ ಅತಿ ದೊಡ್ಡದಾದಂಥ ಒಂದು ಜಿಲ್ಲೆ ಇದು ಇರೋದ್ರಿಂದ ಸುಮಾರು ಅಥಣಿ ತಾಲೂಕಿನ ಕೊನೆ ಹಳ್ಳಿಯಿಂದ ಬೆಳಗಾವಿಗೆ ಒಬ್ಬ ವ್ಯಕ್ತಿ ಕೆಲಸಕ್ಕೆ ಬರಬೇಕು ಅಂತಂದ್ರೆ, ಇಲ್ಲಿಗೆ ಬರಬೇಕು ಅಂತಂದ್ರೆ 200 ಕಿಲೋಮೀಟರ್ ಆಗ್ತದೆ ಅಧ್ಯಕ್ಷ.
ಓಕೆ, ಅಲ್ಲಿ ಈಗ ಜಿಲ್ಲೆ ಹೊಸತಾಗಬೇಕು.
ಏನಾದರೂ ತುರ್ತು ಪರಿಸ್ಥಿತಿ ಇದ್ದಾಗ ಜಿಲ್ಲಾಡಳಿತ ಕೂಡ ಎಲ್ಲ ಕಡೆಗೆ ಗಮನ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಧ್ಯಕ್ಷ. ಹಾಗಾಗಿ ಇದನ್ನ 200 ಕಿಲೋಮೀಟರ್ ಅಂತ ಸಂದರ್ಭಗಳಲ್ಲಿ ಹಳ್ಳಿಯಿಂದ ಬರ್ತಕ್ಕಂಥವ್ರಿಗೆ ಬಹಳಷ್ಟು ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ. ಸುಮಾರು 20 ವರ್ಷಗಳ ಹಿಂದೆ ಅಂದಿನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ JH Patel G ಅವರು 9 ಜಿಲ್ಲೆಗಳನ್ನಾಗಿ ಮಾಡಬೇಕು ಅಂತ ಹೇಳಿ ಅದರಲ್ಲಿ ಚಿಕ್ಕೋಡಿ ಕೂಡ ಒಂದು ಆಗಿತ್ತು ಅಧ್ಯಕ್ಷರೇ. ಆದರೆ ಆ ಆದೇಶವನ್ನ ಹಿಂಪಡೆದು ಸುಮಾರು 20 ವರ್ಷ ಜಿಲ್ಲಾ ಹೋರಾಟ ಸಮಿತಿಯಿಂದ ಅಲ್ಲಿ ಪ್ರತಿ ಬಾರಿ ಹೋರಾಟಗಳಾಗ್ತಾ ಇದ್ದಾವೆ. ಅದರಲ್ಲಿ ಸಂಗಪ್ಪಗಳು ಅಂತ ಹೇಳಿ ಒಬ್ಬರು ಹಿರಿಯರು, ಅವರು ಕೂಡ ಜಿಲ್ಲಾ ಹೋರಾಟ ಸಮಿತಿ ಅಧ್ಯಕ್ಷರಾಗಿದ್ರು. ಇವತ್ತು ಅವ್ರು ನಮ್ಮ ಜೊತೆಗೆ ಇಲ್ಲ ಅಧ್ಯಕ್ಷರೇ. ಈ ಜಿಲ್ಲೆ ಆಗ್ತದೆ ಅಂತಕ್ಕಂಥ ಕನಸಿನ ಜೊತೆಗೆ ಅವ್ರು ಇವತ್ತು ನಮ್ಮಲ್ಲಿ ಇಲ್ಲ. ಆದ್ರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಇದು ಜಿಲ್ಲೆ ಆಗೋದಕ್ಕೆ ಒಂದು ಒಳ್ಳೆ ವಾತಾವರಣ ಇರ್ತಕ್ಕಂಥ ಚಿಕ್ಕೋಡಿ ಭಾಗ ಆಗಿದೆ ಅಧ್ಯಕ್ಷರೇ. ಇಲ್ಲಿ PWD ಇರ್ಬೋದು, ಜಿಲ್ಲಾ ಕೋರ್ಟ್ ಇರ್ಬೋದು, ಮತ್ತು DDPI office, DDPU office, Karnataka ನೀರಾವರಿ ನಿಗಮ, ಪಂಚಾಯತ್ ರಾಜ್ಯ, ಜಿಲ್ಲೆಗೆ ಯಾವ ಇಲಾಖೆಗಳು ಬೇಕು ಆ ಇಲಾಖೆಗಳಲ್ಲಿ ಸಾಕಷ್ಟು ಇಲಾಖೆಗಳು ಈಗಾಗಲೇ ಅಲ್ಲಿ ಕೆಲಸ ಕಾರ್ಯವನ್ನ ಮಾಡ್ತಾ ಇದ್ದಾರೆ ಅಧ್ಯಕ್ಷ. ಹಾಗಾಗಿ ಇವತ್ತು ನನ್ನ ಒಂದು ಕಳಕಳಿ ವಿನಂತಿ, 2 ತಾಲೂಕುಗಳು ಇರ್ತಕ್ಕಂಥಲ್ಲಿ 4 ತಾಲೂಕುಗಳು ಇರ್ತಕ್ಕಂಥ ಅನೇಕ ಜಿಲ್ಲೆಗಳು, ಇವತ್ತು ಕೊಡಗು ಜಿಲ್ಲೆ ನೋಡ್ತಾ ಇದ್ದೀವಿ, ರಾಮನಗರ ನೋಡ್ತಾ ಇದ್ದೀವಿ. ಹಾಗಾಗಿ ಉತ್ತರ ಕರ್ನಾಟಕದ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಚಿಕ್ಕೋಡಿ ಜಿಲ್ಲೆಯಾಗಿ ಘೋಷಣೆ ಆಗಲೇಬೇಕು ಅಧ್ಯಕ್ಷರೇ.
ಅಲ್ಲ ಆಯ್ತು, ಓಕೆ.
ಹಾಗಾಗಿ ಇವತ್ತು ತಮ್ಮ ಮೂಲಕ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಜಿಯವರಲ್ಲಿ ಮತ್ತು ಕಂದಾಯ ಸಚಿವರಲ್ಲಿ ನಾನು ವಿನಂತಿ ಮಾಡ್ಕೋತಾ ಇದ್ದೇನೆ, ಈ ಒಂದು ಕಾರ್ಯ ನಿಮ್ಮ ಅವಧಿಯಲ್ಲಿ ಆಗಲಿ, ಮತ್ತೆ ಈ ಭಾಗದ ಅಭಿವೃದ್ಧಿಯಲ್ಲಿ ತಮ್ಮ ಒಂದು ಈ ಒಂದು ನಿರ್ಣಯ ಇರಲಿ ಅಂತ ಹೇಳಿ ತಮ್ಮ ಮೂಲಕ ಕೇಳ್ಕೊತಾ ಇದ್ದೀನಿ ಅಧ್ಯಕ್ಷ.
ಮಾನ್ಯ ಅಧ್ಯಕ್ಷರೇ, ಬೆಳಗಾವಿಯಲ್ಲಿ ಮತ್ತೊಂದು ಜಿಲ್ಲೆ ಆಗಬೇಕು ಅನ್ನೋದು ಇವತ್ತಲ್ಲ, ಬಹುಶಃ 30-40 ವರ್ಷಗಳಿಂದ ಇರುವ ಸಾರ್ವಜನಿಕ ವಲಯದಲ್ಲಿ ಇರುವಂಥ ವಿಷಯ. ಆಮೇಲೆ ಪ್ರಸ್ತಾವನೆ, ಅಧಿಕೃತ ಪ್ರಸ್ತಾವನೆ ಇಲ್ಲ ಅಂತ ಹೇಳಿದ್ದೇವೆ, ಆದರೆ ಜಿಲ್ಲಾ ಬೇಡಿಕೆ ಇದೆ ಅನ್ನೋದನ್ನು ಕೂಡ ನಾನು ಉತ್ತರದಲ್ಲಿ ಹೇಳಿದ್ದೇನೆ. ಮತ್ತು ಅವರು ಹೇಳಿದ ಅಂಶಗಳಲ್ಲಿ ಸಾಕಷ್ಟು ವಸ್ತುಸ್ಥಿತಿಯಿಂದ ಕೂಡಿದೆ. ಇದು ಬಹಳ ದೊಡ್ಡದಾಗಿದೆ, ಭೌಗೋಳಿಕವಾಗಿ ಜನಸಂಖ್ಯೆ ಹಾಗೂ ಸಮಸ್ಯೆಗಳು ಎಲ್ಲ ದೃಷ್ಟಿಯಿಂದನೂ ಇದೆ. ಬಹುಶಃ ಅದು ಆಗಬೇಕು ಅನ್ನೋದು ಬಹಳ ಸೂಕ್ತವಾಗಿ ಇದೆ. ಆದರೆ ತಕ್ಷಣಕ್ಕೆ ನಾನೀಗ ಏನು ಹೇಳಲಿಕ್ಕಾಗೋದಿಲ್ಲ, ಎರಡು ಕಾರಣದಿಂದ. ಒಂದು, ಇದು ಇಡೀ ಸಂಪುಟ ಸೇರಿ ತೆಗೆದುಕೊಳ್ಳಬೇಕಾಗಿರ್ತಕ್ಕಂಥ ತೀರ್ಮಾನ ಆಗಿರುತ್ತೆ, ಹಾಗಾಗಿ ಅಲ್ಲಿ ಕೂಡ ಚರ್ಚೆ ಮಾಡ್ತೇವೆ. ಎರಡನೇದು ಕೂಡ ಸಂಪುಟ ನಾವು ಈಗ ಚರ್ಚೆ ಮಾಡಿದರೂ ಈಗ ನಾವೇನು ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ಅವಕಾಶ ಸದ್ಯಕ್ಕೆ ಇಲ್ಲ. ಯಾಕೆ ಅಂದರೆ ಕೇಂದ್ರ ಸರ್ಕಾರದವರು ಒಂದು ಸೂಚನೆ ಹೊರಡಿಸಿದ್ದಾರೆ. ಇದರ ಪ್ರಕಾರವಾಗಿ ಯಾವುದೇ ರೆವೆನ್ಯೂ ಬೌಂಡ್ರೀಸನ್ನು ಸದ್ಯಕ್ಕೆ ಆಲ್ಟ್ರ್ ಮಾಡುವಾಗಿಲ್ಲ ಸೆನ್ಸಸ್ ಮುಗಿಯುವವರೆಗೆ ಅಂತ ಒಂದು ಸೆಂಟ್ರಲ್ ಗೌರ್ಮೆಂಟ್ದು ಡೈರೆಕ್ಷನ್ ಕೂಡ ಬಂದಿದೆ. ಸೊ ಇದರ ಹಿನ್ನೆಲೆಯಲ್ಲೂ ಕೂಡ ಸದ್ಯಕ್ಕೆ ನಾವು ಯಾವುದೂ ಕೂಡ ರೆವಿನ್ಯೂ ಬೌಂಡ್ರೀಸನ್ನು ಕ್ರಿಯೇಟ್ ಮಾಡೋಕ್ಕಾಗಲ್ಲ, ಮ್ಯೂಟೇಷನ್ ಮಾಡಲಿಕ್ಕೆ ಆಗೋದಿಲ್ಲ ಸದ್ಯದ ಪರಿಸ್ಥಿತಿ. ಸೆನ್ಸಸ್ ಮುಗಿದ ನಂತರ ಮಾಡ್ಬೋದು. ಆದರೆ ತಾವು ಸರಿಯಾಗಿ ಹೇಳಿದ್ದೀರಾ, ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಇದ್ರ ಬಗ್ಗೆ ವಿಚಾರ ಮಾಡಬೇಕು ಅನ್ನೋದನ್ನು ಖಂಡಿತವಾಗಿ ಸರಿಯಾದ ಸಂದರ್ಭದಲ್ಲಿ ನಾವು ಅದನ್ನು ಖಂಡಿತ ವಿಚಾರ ಮಾಡ್ತೇವೆ.
ಓಕೆ, ಡಾಕ್ಟರ್ ಅಶ್ವತ್ಥ ನಾರಾಯಣ್.
ಸನ್ಮಾನ್ಯ.